ಹೋರಾಟ ಬೇಕೇ ಬೇಕು, ಬೇಕೇ ಬೇಕು. ನಿಲ್ಲಿಸಿ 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 ನಿಲ್ಲಿಸಿ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ನಾನು ಹೇಳ್ತಿರೋದು ಅದೇ ಸರ್, ಹದಿನೇಳು ಲಕ್ಷ ಮೇಲ್ಪಟ್ಟ ಜನ ಇವತ್ತು ಖಾಸಗಿ ಚಾಲಕರಿದ್ದಾರೆ. ಎಲ್ಲರ ಖಾತೆಗಳಿಗೆ ಇವತ್ತು ರಾಜ್ಯಾದ್ಯಂತ ಎಲ್ಲರ ಖಾತೆಗಳಿಗೆ ಆ, ವರ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಜಮಾ ಮಾಡಬೇಕು. ಇದು ನಮ್ಮ ಬೇಡಿಕೆ. ಯಾಕಂದ್ರೆ ಫ್ರೀ ಬಸ್ಗಳು ಬಿಟ್ಟಿದ್ದಾರೆ, ಮೂರ್ ಲಕ್ಷ ರೂಪಾಯಿ ನಾಲ್ಕು ಲಕ್ಷ ರೂಪಾಯಿ ಇಟ್ಕೊಂಡು ಗಾಡಿಗಳು ತರ್ತಾ ಇದ್ದಾರೆ. ಫೈನಾನ್ಸ್, ಇ ಎಂ ಐ, ಅವರ ಬ್ಯಾಂಕ್, ಅವರ ಮನೆ ಪರಿಸ್ಥಿತಿಗಳು ಯಾರು ನೋಡ್ಬೇಕು ಸರ್? ಇವತ್ತು ಹೆಂಗಿದೆ ಅಂದ್ರೆ ಎರಡೊಪ್ಪತ್ತು ಊಟ ಮಾಡ್ತಾ ಇದ್ರ ಯಾರನ್ನ? ಹೊಟ್ಟೆ ತುಂಬಾ ಊಟ ಮಾಡ್ತಾ ಇಲ್ಲ ಸರ್. ಇವಾಗ ಸರ್ ಇವತ್ತು ಹತ್ತು ಲಕ್ಷ ಹದಿನೇಳು ಲಕ್ಷ ಜನ ಇವತ್ತು ಕುಟುಂಬಗಳು ತಮಗೆ ಬೇಕಾಗಿಲ್ಲ. ಸರ್ಕಾರಕ್ಕೆ ನಾನು ಒಂದೇ ಕೇಳ್ತಾ ಇದ್ದೀನಿ, ಇವತ್ತು ಅವರು ಸರ್ಕಾರ ಅವರು ಓಟ್ ಹಾಕ್ತಾ ಇಲ್ಲ, ಅವರು ಟ್ಯಾಕ್ಸ್ ಕಟ್ತಾ ಇಲ್ಲ, ಇವತ್ತು ಇನ್ಸೂರೆನ್ಸ್ ಕಟ್ತಾ ಇಲ್ಲ, ರೋಡ್ ಟ್ಯಾಕ್ಸ್ ಕಟ್ತಾ ಇಲ್ಲ, ಹೇಳ್ರಿ. ಅದಕ್ಕಾಗಿ ನಾವು ಆಗ್ರಹಿಸ್ತಾ ಇದೀವಿ.
ಎರಡು ತಿಂಗಳ ಹಿಂದೆ ಮಾಡಿದ್ರಿ.
ಹೌದು.